ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ತೆಲುಗು ಮೂಲದಲ್ಲಿ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯ ಹತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ಲೋಕ ಮೂವತ್ತೆರಡು, ಅಮ್ಮನವರ ಪಂಚದಶಿ ಮಂತ್ರ ಸ್ವರೂಪ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಶಿವಶಕ್ತಿಃ ಕಾಮಃ ಕ್ಷಿತಿರಥ ರವಿ ಶೀತಕಿರಣಃ ಸ್ಮರೋ ಹಂಸಶ್ಚಕ್ರಃ ತದನು ಚ ಪರಾಮಾರಹರಯಃ ಅಮೀ ಹೃಲ್ಲೇಖಾಭಿಃ ತಿಸೃಭಿಃ ಅವಸಾನೇಷು ಘಟಿತಾ ಭಜಂತೆ ವರ್ಣಾಸ್ತೆ ತವ ಜನನಿ ನಾಮ ವಯವತಾಂ.
ಅರ್ಥ: ಹೇ ಜಗಜ್ಜನನಿ ಭಗವತಿ, ಶಿವ, ಶಕ್ತಿ, ಕಾಮ, ಕ್ಷಿತಿ ಮತ್ತು ಸೂರ್ಯ, ಚಂದ್ರ ಹಾಗೂ ಸ್ಮರ, ಹಂಸ, ಶಕ್ರ, ಪರ, ಮಾರ, ಹರಿ ಎನ್ನುವವರ ಸಂಕೇತ ಅಂದರೆ ಚಿಹ್ನೆಗಳಾದಂತಹ ವರ್ಣ ಅಂದರೆ ಅಕ್ಷರಗಳು, ಮೂರು ಹೃಲ್ಲೇಖಗಳು ಹ್ರೀಂ ಕೊನೆಯಲ್ಲಿ ಸೇರಲು ಆ ವರ್ಣಗಳು ಹೇ ತಾಯಿ ನಿನ್ನ ನಾಮಾವಯವಗಳ ನಿನ್ನ ನಾಮ ರೂಪದ ಮಂತ್ರಗಳಾಗುತ್ತಿವೆ, ನಿನ್ನ ಮಂತ್ರರೂಪ ಶರೀರವಾಗುತ್ತಿವೆ ಅವು. ಕ ಎ ಇ ಲ ಹ್ರೀಂ ಹ ಸ ಕ ಲ ಹ್ರೀಂ ಸ ಕ ಲ ಹ್ರೀಂ ಎನ್ನುವ ಆ ಮಂತ್ರವೇ ಪಂಚದಶಿ ಮಂತ್ರ. ಇದೇ ನಿನ್ನ ಮಂತ್ರಕೂಟ ಶರೀರ, ಇದೇ ನಿನ್ನ ನಾಮ. ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಅಮ್ಮನವರ ಪಂಚದಶಿ ಮಂತ್ರ ಸ್ವರೂಪವನ್ನು, ಆ ಜಗನ್ಮಾತೆಯ ಮಂತ್ರಕೂಟ ಶರೀರ ಸ್ವರೂಪವನ್ನು ಒಂದು ಪದ ಸಮಸ್ಯೆಯಂತೆ ವಿವರಿಸಿದ್ದಾರೆ. ಶಿವ, ಶಕ್ತಿ, ಕಾಮ, ಕ್ಷಿತಿ ಅಥವಾ ಭೂಮಿ ಎಂದು, ರವಿ ಶೀತಕಿರಣ ಅಂದರೆ ಚಂದ್ರ, ಸ್ಮರ ಅಂದರೆ ಮನ್ಮಥ, ಹಂಸ ಅಂದರೆ ಸೂರ್ಯ, ಶಕ್ರ ಅಂದರೆ ಇಂದ್ರ ಎಂದು, ಪರಾಶ್ ಅಂದರೆ ಶಕ್ತಿ, ಮಾರ ಎಂದರೆ ಮನ್ಮಥ, ಹರಿ ಎಂದು ಮೂರು ಖಂಡಗಳಾಗಿ ಆಯಾ ದೇವತೆಗಳ ವರ್ಣಗಳು ಆ ವರ್ಣಗಳ ಶಕ್ತಿಗಳಿಂದ ಏರ್ಪಟ್ಟ ಅಮ್ಮನವರ ಪಂಚದಶಾಕ್ಷರಿ ಮೂಲ ಮಂತ್ರ ಸ್ವರೂಪವನ್ನು ಒಂದು ಪದ ಸಮಸ್ಯೆಯಂತೆ ಹೇಳಿದರು.
ಇದು ವಿವರವಾಗಿ ನಿಜವಾದ ಅರ್ಥದಲ್ಲಿ ತಿಳಿದುಕೊಳ್ಳಬೇಕಾದರೆ ಬಹಳ ಕಷ್ಟಪಡಬೇಕು. ದೇವಿ ಉಪಾಸನೆ, ಶಾಸ್ತ್ರಜ್ಞಾನ, ಪಾಂಡಿತ್ಯ, ಸಂಸ್ಕೃತ ಭಾಷಾ ಪಾಂಡಿತ್ಯ, ಸಹನೆಯಿಂದ ಬಿಡಿಸಿ ವಿವರಿಸಿ ಹೇಳಬಲ್ಲ ಶಕ್ತಿ, ಅರ್ಹರಿಗೆ ಹೇಳತಕ್ಕ ಪರೇಂಗಿತ ಜ್ಞಾನವುಳ್ಳ ಪರಮ ಗುರುವನ್ನು ಸೇವಿಸಿ ಅವರನ್ನು ಬೇಸರಗೊಳಿಸದೆ ಪೀಡಿಸದೆ ಅವರು ಸುಪ್ರಸನ್ನರಾಗಿರುವ ಸಮಯದಲ್ಲಿ ಅವರನ್ನು ಕೇಳಿ ನಿಜವಾಗಿಯೂ ಶ್ರೀವಿದ್ಯೆಯನ್ನು ತಿಳಿದುಕೊಳ್ಳಬೇಕೆನ್ನುವ ಭಕ್ತಿ ಪ್ರಪತ್ತಿಗಳುಳ್ಳ ಸಾಧಕರು ಭಕ್ತರು ಅಲ್ಲಿಯವರೆಗೂ ಅಮ್ಮನವರನ್ನು ಪಂಚದಶಾಕ್ಷರಿ ಮಂತ್ರಸ್ವರೂಪವನ್ನಾಗಿ ಮಾತ್ರ ತಿಳಿದುಕೊಂಡು ಆ ಮಂತ್ರ ಜಪದ ಮೂಲಕ ತಮಗೆ ಅರ್ಹತೆ ಬಂದಾಗ ಅಂತಹ ಪರಮಗುರುವು ದೊರೆತು ಬೋಧಿಸುತ್ತಾರೆಂಬ ಭಾವನೆಯಿಂದ ಮುನ್ನಡೆಯಬೇಕು. ಕೆಲವು ಗೂಢವಾದ ವಿಷಯಗಳನ್ನು ಪರಮಗುರುವಾದವರು ಹೀಗೆ ವಿವರಿಸುತ್ತಾರೆ. ಅದೇ ಕೆಲಸ ಮಾಡಿದ್ದಾರೆ ಶ್ರೀ ಶಂಕರರು. ಎಲ್ಲರಿಗೂ ಹೇಳಿದರೆ ಓಹ್ ಇಷ್ಟೇನಾ ಎಂದು ಮಂತ್ರ ಮಂತ್ರಾರ್ಥಗಳನ್ನು ತೇಲಿಕೆಯಾಗಿ ತಿಳಿದುಕೊಳ್ಳುವ ಪ್ರಮಾದಕ್ಕೆ ಆಸ್ಪದವಿಲ್ಲದಂತೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.